ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ ಇದೀಗ ಜನವರಿ ಫೆಬ್ರವರಿ ಎರಡು ಮುಗಿದು ಮಾರ್ಚ್ ತಿಂಗಳು ಪ್ರಾರಂಭ ಆದರೂ ಸಹ ಇನ್ನೂ ಈ TET 2025ರಲ್ಲಿ ಯಾವಾಗ ಆಗುತ್ತೆ ಅನ್ನುವಂಥ ಒಂದೇ ಒಂದು ಸೂಚನೆಗಳು ಸಹ ಇಲ್ಲ. ಇನ್ನೂ ಈ ತಿಂಗಳು ಅಂದರೆ ಮಾರ್ಚ್ನಲ್ಲಾದರೂ ನೋಟಿಫಿಕೇಶನ್ ಆಗುತ್ತಾ ಅಂತಂದರೆ ಸೊ ಅದಕ್ಕೆ ಚಾನ್ಸಸ್ ಎಷ್ಟೆಷ್ಟಿದಾವೆ ಎಂಬುದರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗ್ತೇವೆ. ಅಂತಂದರೆ ಈ ಒಂದು ನೋಟಿಫಿಕೇಶನ್ ಈ ತಿಂಗಳಲ್ಲಿ ಆಗುತ್ತೆ ಅನ್ನೋದಾದರೆ ಏನೆಲ್ಲ ಚಾನ್ಸಸ್ ಇದಾವೆ, ಆಗದೇ ಇರೋದಕ್ಕೆ ಏನೆಲ್ಲ ಅಡೆತಡೆಗಳು ಉಂಟಾಗ್ತವೆ ಎಂಬುದಕ್ಕೆ ಏನೆಲ್ಲ ಕಾರಣಗಳಿದಾವೆ ಎಂಬುದರ ಬಗ್ಗೆ ಸಹ ನಾವು ಇಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾರ್ಥಿಗಳೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ KTET CTETನ ಉಚಿತ ತರಗತಿಗಳಾಗಿರ್ಬೋದು, KTETಗೆ ಸಂಬಂಧಿಸಿದಂಥ ಎಲ್ಲ ಮಾಹಿತಿಗಳು, ಅದರ ಜೊತೆಗೆ ಶಾಲಾ ಶಿಕ್ಷಕರ ನೇಮಕಾತಿಗಳಿಗೆ ಸಂಬಂಧಿಸಿದಂಥ ಎಲ್ಲ ಮಾಹಿತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಈಗ ಈ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಹೋಗೋಣ. ಸೊ ನಮಗೆಲ್ಲರಿಗೂ ಗೊತ್ತಿರುವಂತೆ ಈಗಾಗಲೇ ಈ KTETನ ಕಾಲ್ಫರ್ ಮಾಡಿ ಆಲ್ಮೋಸ್ಟ್ ಇನ್ನೇನು ಒಂದು ವರ್ಷ ಆಗ್ತಾ ಬರ್ತಾ ಇದೆ. ಕೊನೆಯ ಬಾರಿ KTET 2024 ಏಪ್ರಿಲ್ನಲ್ಲಿ ಕಾಲ್ಫರ್ ಆಗಿತ್ತು. ಇದೀಗ ನಾವು ಮಾರ್ಚ್ಗೆ ತಲುಪಿದ್ದೇವೆ. ಸರಿಸುಮಾರು 11ರಿಂದ 12 ತಿಂಗಳಾದರೂ ಸಹ ಯಾವುದೇ ರೀತಿಯ KTET notification ಹೊರಬರುವಂಥ ಯಾವುದೇ ಒಂದು ಸೂಚನೆಗಳಿಲ್ಲ. ಹಾಗಾದರೆ ಈ ಬಾರಿ TET ಯಾವಾಗಾಗುತ್ತೆ ಅನ್ನೋದಾದರೆ, ನಾವೀಗ CSC ಸೆಲ್ಗೆ ಭೇಟಿ ಕೊಟ್ಟು ಸುಮಾರು ಸಲ ಅವ್ರು ಕೇಳಿದಾಗ ಏನಾಗ್ತಾರೆ, ಸರ್ ಈ ಬಾರಿ ಆನ್ಲೈನ್ ಪರೀಕ್ಷೆ ಆಗುತ್ತೆ, ಆನ್ಲೈನ್ ಪರೀಕ್ಷೆ ಆದರೆ ಇನ್ನೂ ಒಂದು 2-3 ತಿಂಗಳು ಮುಂದೆ ಹೋಗುತ್ತೆ ಅಂತ ಹೇಳ್ತಾನೆ ಇದ್ದಾರೆ. ಸೊ ಅದು ಯಾವಾಗ ಹೇಳಿದ್ರು, ಜನವರಿಯಲ್ಲಿ ಹೋದಾಗೂ ಹೇಳಿದ್ರು ಸರ್ 2-3 ತಿಂಗಳು ಲೇಟ್ ಆಗುತ್ತೆ ಅಂತ. ಅದೇ ನಾವು ಫೆಬ್ರವರಿಯಲ್ಲಿ ಹೋಗಿ ಕೇಳಿದಾಗ ಸಹ ಅದೇ ಉತ್ತರ ಕೊಟ್ಟರು, 2-3 ತಿಂಗಳಂತ. ಸೊ ಈಗೂ ಸಹ ಹೋಗಿ ಕೇಳಿದಾಗ ಏನು ಹೇಳ್ತಾರೆ, 2-3 ತಿಂಗಳು ಇನ್ನೂ ಲೇಟ್ ಆಗುತ್ತೆ ಅಂತ. ಸೊ ಇವ್ರು ಹೇಳ್ತಿರೋದೇನು ಅಂದರೆ ಪ್ರಕ್ರಿಯೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಹೊರತು ಅಲ್ಲಿ ಯಾವುದೇ ರೀತಿಯಾದಂತಹ ಕೆಲಸ ಕಾರ್ಯಗಳು ನಡೀತಾ ಇಲ್ಲ. ಅಂತಂದರೆ ಈಗ KTET 2025 ಯಾವಾಗ ಆಗುತ್ತೆ ಅನ್ನೋ ಒಂದು ಪ್ರಮುಖ ದೊಡ್ಡ ಪ್ರಶ್ನೆಗೆ ಅವರ ಬಳಿಯೇ ಉತ್ತರ ಇಲ್ಲ. ಇನ್ ಕೇಸ್ ಅವರು ಆನ್ಲೈನ್ ಪರೀಕ್ಷೆ ಮಾಡಿದ್ದೇ ಆದರೂ ಸಹ ಈಗಲಿಂದಲೇ ಪ್ರಶ್ನೆ ಪತ್ರಿಕೆಗಳೆಲ್ಲ ತಯಾರಿ ಮಾಡಿಕೊಂಡ್ರೆ ಈ ಒಂದು ನೋಟಿಫಿಕೇಶನ್ ಜೂನ್ನಲ್ಲಿ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಹಾಗಾದರೆ ಈ ಮಾರ್ಚ್ ತಿಂಗಳಲ್ಲಿ ಏನಾದ್ರು ನೋಟಿಫಿಕೇಶನ್ ಆಗುತ್ತಾ ಅನ್ನೋದಾದರೆ 50-50 ಚಾನ್ಸಸ್ ಇದ್ದಾವೆ. ಏನಕ್ಕೆ ಅನ್ನೋದಾದರೆ, ಸೊ ಈಗ ಯಾಕೆ ಆಗಲ್ಲ ಅನ್ನೋದನ್ನ ಯೋಚನೆ ಮಾಡ್ತಾ ಹೋಗೋದಕ್ಕಿಂತ ಯಾಕೆ ಆಗುತ್ತೆ ಅನ್ನೋದಾದರೆ, ಸೊ ಈಗಾಗಲೇ ಒಂದು ವರ್ಷ ಆಗಿದೆ. ಸೊ ಅವರಿಗೆ ಪ್ರೆಷರ್ ಸಹ ಜಾಸ್ತಿ ಆಗ್ತಾ ಇದೆ. ಸೊ ಈ ಒಂದು ಕಾರಣ ದೃಷ್ಟಿಕೋನ ಇಟ್ಕೊಂಡು ಅವರು ಈ ಒಂದು ತಿಂಗಳಲ್ಲೇ ನೋಟಿಫಿಕೇಶನ್ನ ಹೊರಡಿಸಿ ಸೊ ಎಕ್ಸಾಮ್ನ ಬೇಕಾದ್ರೆ ಅವರು ಜೂನಲ್ಲಿ ಇಟ್ಕೋಬೋದು. ಇನ್ ಕೇಸ್ ಈ ತಿಂಗಳಲ್ಲಿ ಯಾಕೆ ಆಗಲ್ಲ ಅಂತಂತಂದರೆ, ಸೊ ನಿಮ್ಗೆಲ್ಲರಿಗೂ ಗೊತ್ತಿರುವಂತೆ ಇದೇ ವಾರದಲ್ಲಿ ಬಜೆಟ್ ಘೋಷಣೆ ಇದೆ. ಈ ಬಜೆಟ್ ಘೋಷಣೆ ನಂತರ ಬೇಕಾದ್ರೆ ಮಾಡ್ಕೋಬೋದು ಅನ್ನೋ ಒಂದು ಉದ್ದೇಶವನ್ನು ಏನಾದರೂ ಅವ್ರು ಇಟ್ಕೊಂಡ್ರೆ ಸೊ ಖಂಡಿತವಾಗ್ಲೂ ಮಾರ್ಚ್ ತಿಂಗಳಲ್ಲಿ ನೋಟಿಫಿಕೇಶನ್ ಆಗಲ್ಲ. So almost chances 50-50 chances ಅಷ್ಟೇ. 50-50 ಅಂತಲೂ ಹೇಳೋಕ್ಕಾಗೋದಿಲ್ಲ, ಒಂದು 40ರಿಂದ 60% ಅಂತ ಹೇಳ್ಬೋದು. ಆದರೆ ಈ ಒಂದು ನೋಟಿಫಿಕೇಶನ್ ಮಾರ್ಚ್ ಅಥವಾ ಏಪ್ರಿಲಲ್ಲಿ ನೋಟಿಫಿಕೇಶನ್ ಆದರೂ ಸಹ ಸಾಕು. ನೋಟಿಫಿಕೇಶನ್ ಆದ 45ರಿಂದ 60 ದಿನಗಳಲ್ಲಿ ಪರೀಕ್ಷೆ ನಡೀತೆ ಅಂತಂದರೆ ಜೂನ್ನಲ್ಲಿ ಎಕ್ಸಾಮ್ ನಡೆದುಬಿಟ್ರೆ ನಮಗೆ ಮುಂದೆ ಬರುವಂಥ ಶಾಲಾ ಶಿಕ್ಷಕರ ನೇಮಕಾತಿಗಳಿಗೆ ಇದು ಅನುಕೂಲ ಆಗ್ತಾ ಹೋಗುತ್ತೆ. ಆದ್ದರಿಂದ ಯಾರೆಲ್ಲ ಈ ಪರೀಕ್ಷೆಗಳ ಎಕ್ಸಾಮ್ನ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರೋ ಸೊ ದಯವಿಟ್ಟು ನಿಮ್ಮ ಪ್ರಿಪ್ರೇಷನ್ನ ಮುಂದುವರಿಸ್ತಾ ಹೋಗಿ. ಸಾಧ್ಯವಾದಷ್ಟು ಈ ಒಂದು ನೋಟಿಫಿಕೇಶನ್ ಇದೇ ತಿಂಗಳಲ್ಲಿ ಆಗಲಿ ಎನ್ನುವುದು ನಮ್ಮ ಆಶಯ. ಸೊ ಈ ತಿಂಗಳಲ್ಲಿ ಆಗಿಬಿಟ್ರೆ ನಮಗೆ ಆಲ್ಮೋಸ್ಟ್ ಮೇ ಎಂಡಿಂಗಲ್ಲಿ ನಮಗೆ ಎಕ್ಸಾಮ್ಸ್ ಆಗ್ತಾ ಹೋಗುತ್ತೆ. ಸೊ ಅದರಿಂದ ಸಾಧ್ಯವಾದಷ್ಟು ಬೇಗ ಈ ಒಂದು TET notification ಆಗಲಿ ಎಂಬುದೇ ನಮ್ಮ ಆಶೆ ಅಂತ ಹೇಳ್ತಾ ವೀಕ್ಷಕರೇ, ಇದಾಗಿತ್ತು ಇಂದಿನ ವಿಡಿಯೋ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳಿಗೆ ನೀವು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.